ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತರಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ವಾರ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ತಮಗೆಲ್ಲರಿಗೂ ಈ ವಾರದಲ್ಲಿ ಆರಂಭವಾಗೋದಕ್ಕಿಂತ ನೂತನ ವರ್ಷ 2026, 2026 ಎಂಬಂತಹ ಕ್ಯಾಲೆಂಡರ್ ಹೊಸ ವರ್ಷದ ಒಂದು ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಬರತಕ್ಕಂತಹ ಈ 2026ರಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ, ಶಕ್ತಿ, ಜಯಲಾಭ, ಇಷ್ಟಾರ್ಥಗಳು ಸಿದ್ಧಿಯಾಗಲೆಂದು ಶುಭವನ್ನು ಹಾರೈಸ್ತಾ ಇದ್ದೇನೆ. ಹಾಗೂ ಈ ವಾಹಿನಿಯನ್ನು ತಾವೆಲ್ಲ ನಿರಂತರವಾಗಿ ವೀಕ್ಷಿಸ್ತಾ, ಪ್ರೋತ್ಸಾಹಿಸ್ತಾ, ಸಬ್ಸ್ಕ್ರೈಬ್ ಮಾಡಿ ಬಂದಿದ್ದೀರಾ. ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ವಾರ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇ 28 ಡಿಸೆಂಬರ್ 28 ಭಾನುವಾರದಿಂದ ಜನವರಿ 3 ಶನಿವಾರದವರೆಗಿನ ವಾರ ಭವಿಷ್ಯವನ್ನು ಅವಲೋಕಿಸುವಂಥದ್ದು. ಈ ವಾರದ ಪಂಚಾಂಗದ ವೈಶಿಷ್ಟ್ಯಗಳನ್ನು ತಿಳಿದುಕೊಳ್ಳುವಂಥದ್ದು. ಈ ವಾರದಲ್ಲಿ 2025ರ ವರ್ಷದ ಮುಕ್ತಾಯ ಆಗುತ್ತೆ, 2026ರ ವರ್ಷದ ಆರಂಭ ಆಗುತ್ತೆ. ಈ ಕ್ಯಾಲೆಂಡರ್ ವರ್ಷ 2026 ನಾವೆಲ್ಲರೂ ಈ ತಾರೀಕು ಅಥವಾ ಈ ಕ್ಯಾಲೆಂಡರನ್ನು ಅನುಸಾರ ಮಾಡುವಂಥ ಪದ್ಧತಿ ಬಂದು ಸಾವಿರಾರು ವರ್ಷಗಳು ಕಳೆದಿವೆ. ಈ ಜನವರಿಯ ತಿಂಗಳಲ್ಲಿ ಆರಂಭ ಆಗತಕ್ಕಂಥ ಈ ನೂತನ ವರ್ಷದ ಸಂಪೂರ್ಣ ಫಲವನ್ನು ಈಗಾಗಲೇ ನಾನು ಪ್ರತ್ಯೇಕ ವಿಡಿಯೋದಲ್ಲಿ ಪ್ರಸಾರ ಮಾಡಿದ್ದೇನೆ. ಅದರಲ್ಲಿ 12 ರಾಶಿಗಳ ಪ್ರತ್ಯೇಕವಾದ ಒಂದು 2026ರ ಒಂದು ಮುನ್ನೋಟ, ಅಂದರೆ ಈ 2026ರ ವರ್ಷದಲ್ಲಿ ರಾಶಿಗಳ ಮೇಲೆ ಯಾವ್ಯಾವ ರೀತಿ ಪರಿಣಾಮಗಳು ಆಗುತ್ತೆ, ಯಾವ ರಾಶಿಗೆ ಸ್ವಲ್ಪ ಉತ್ತಮ ಫಲಗಳು ಅಥವಾ ಯಾವ ರೀತಿಯ ಮಿಶ್ರ ಫಲಗಳು ವ್ಯಕ್ತವಾಗಿವೆ ಅನ್ನೋದರ ಒಂದು ಸಂಕ್ಷಿಪ್ತವಾದ ಮುನ್ನೋಟವನ್ನು ಪ್ರಸಾರ ಮಾಡಿದ್ದೇನೆ. ಅವೆಲ್ಲರೂ ವೀಕ್ಷಿಸಿದವರಿಗೆಲ್ಲ ಧನ್ಯವಾದಗಳು. ಯಾರು ವೀಕ್ಷಿಸಿಲ್ಲ, ಆ ಒಂದು 2026ರ ಮುನ್ನೋಟದ ಒಂದು ವಿಡಿಯೋನ ವೀಕ್ಷಿಸಿಕೊಂಡ್ರೆ ನಿಮಗೆ ಈ ವರ್ಷದಲ್ಲಿ ನಾವು ಯಾವ ರೀತಿ ಎಲ್ಲ ಮುನ್ನೆಚ್ಚರಿಕೆ ತೆಗೆದುಕೋಬೇಕು, ಯಾವೆಲ್ಲ ನಮಗೆ ಪರವಾಗಿ ಬರ್ಬೋದು, ಯಾವೆಲ್ಲ ಗ್ರಹ ಬಲಗಳು ನಮಗೆ ಅನುಕೂಲಕರವಾಗಿ ಎಂಬುದರ ಒಂದು ಸಂಕ್ಷಿಪ್ತವಾದ ಮಾಹಿತಿ ನಿಮಗೆ ಅದರಲ್ಲಿ ಸಿಗತ್ತೆ. ಇವೆಲ್ಲವನ್ನು ಗಮನಿಸಿ ನಾವೀಗ ಈ ವಾರದ ಪಂಚಾಂಗ ವಿಚಾರವನ್ನು ಗಮನಿಸೋಣ. 28ನೇ ತಾರೀಕು ಡಿಸೆಂಬರ್ 28 ಭಾನುವಾರ, ಇಂದು ಅಷ್ಟಮಿ ತಿಥಿ ಬರುವಂಥದ್ದು. ಶುಕ್ಲ ಅಷ್ಟಮಿ, ಪೌಷದ ಶುಕ್ಲ ಅಷ್ಟಮಿ ತಿಥಿ ಇರುವಂಥದ್ದು. ಇಂದು ದುರ್ಗಾ ಅಷ್ಟಮಿ ಅಂತ ಸಹ ಇದನ್ನು ಕರೀತಾರೆ. ಶುಕ್ಲ ಪಕ್ಷದ ಅಷ್ಟಮಿಯನ್ನು ತಾಯಿ ಆರಾಧನೆಗೆ, ದುರ್ಗಾ ಮಾತೆ ಆರಾಧನೆಗೆ ಅಥವಾ ಯಾವುದೇ ರೀತಿಯ ಅಮ್ಮನವರ ದೇವಾಲಯಗಳ ಸಂದರ್ಶನ, ಪೂಜೆಗಳನ್ನು ಮಾಡಲಿಕ್ಕೆ ಉತ್ತಮವಾದ ಅವಕಾಶ. ಇಂದು ಮಳೆ ನಕ್ಷತ್ರ ಬದಲಾಗಿ ಪೂರ್ವಾಷಾಢ ನಕ್ಷತ್ರದ ಮಳೆ ಆರಂಭವಾಗುವಂಥದ್ದು ಸಾಮಾನ್ಯ ಉತ್ತಮ ದಿನವೇ ಆಗಿರುತ್ತೆ. ಇನ್ನು 29ನೇ ತಾರೀಕು ಸೋಮವಾರ ಶುಕ್ಲ ನವಮಿ ತಿಥಿ ಇರುವಂಥದ್ದು. ರೇವತಿ ನಕ್ಷತ್ರ ಬಗ್ಗೆ ಉಪರಿ ಅಶ್ವಿನಿ ನಕ್ಷತ್ರ, ಅಂದರೆ ಪ್ರಾತಃ ಕಾಲದಲ್ಲಿ ರೇವತಿ ನಕ್ಷತ್ರ, ಆ ಬಳಿಕ ಅಶ್ವಿನಿ ನಕ್ಷತ್ರ ಬರುತ್ತೆ.
ಇಂದು ಶಿವಯೋಗ ತೈತಿಲಕರಣ ಇರುವ ಕಾರಣ ಉತ್ತಮವಾದ ಅವಕಾಶ, ಉತ್ತಮವಾದ ದಿನ ಆಗಿರುತ್ತೆ. ವ್ಯಾವಹಾರಿಕವಾದ ಒಪ್ಪಂದ, ಸಹಿ, ಅಗ್ರಿಮೆಂಟ್, ಭೇಟಿ ಮಾಡುವಂಥದ್ದು ಮುಂತಾದವುಗಳಿಗೆ ಉತ್ತಮವಾದ ಅವಕಾಶ ಇರುವಂಥದ್ದು. ಇಂದು ಒಂದು ಖಗೋಳದ ಘಟನೆ ಜರುಗುತ್ತೆ. ಬುಧ ಗ್ರಹದ ಪರಿವರ್ತನೆ. ಬುಧ ಗ್ರಹವು ಇಂದು ಧನುರಾಶಿಯನ್ನು ಪ್ರವೇಶಿಸಲಿದೆ. ಬುಧನ ಧನು ಪ್ರವೇಶದ, ಧನು ಗೋಚಾರದ ಸಂಪೂರ್ಣವಾದ ಮಾಹಿತಿ ಹಾಗೂ 12 ರಾಶಿಗಳ ಫಲವನ್ನು ಪ್ರತ್ಯೇಕ ವಿಡಿಯೋದಲ್ಲಿ ಪ್ರಸಾರ ಈಗಾಗಲೇ ಮಾಡಿದ್ದೇನೆ. ವೀಕ್ಷಿಸಿದವರಿಗೆ ಧನ್ಯವಾದ. ಯಾರು ವೀಕ್ಷಿಸಿಲ್ಲ ಆ ಬುಧನ ಗೋಚಾರದ ಫಲವನ್ನು ಸಹ ವೀಕ್ಷಿಸಿಕೊಂಡು ನಿಮ್ಮ ರಾಶಿಗೆ ಅನುಗುಣವಾದ ಫಲವನ್ನು ಗಮನಿಸಿಕೊಳ್ಳಿ. ಇನ್ನು ಆ ಬಳಿಕ ಬರುವಂಥದ್ದು ಮಂಗಳವಾರ, 30ನೇ ತಾರೀಕು ಮಂಗಳವಾರ. ಇಂದು ಶುಕ್ಲ ಏಕಾದಶಿ, ಪೌಷ ಶುಕ್ಲ ಏಕಾದಶಿ ತಿಥಿ ಇರುವಂಥದ್ದು. ಇದನ್ನು ವೈಕುಂಠ ಏಕಾದಶಿ ಅಂತ ಸಹ ಕರೆಯುತ್ತಾರೆ. ಜೊತೆಗೆ ಇಂದು ವಿಶೇಷವಾದ ಯಾವುದೇ ರೀತಿಯ ಉಪವಾಸ, ವ್ರತ ನಿಯಮಗಳನ್ನು ಆಚರಣೆ ಮಾಡಲಿಕ್ಕೆ, ವಿಷ್ಣು ದೇವಾಲಯದ ಸಂದರ್ಶನಕ್ಕೆ ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಅನುಷ್ಠಾನಗಳನ್ನು ಮಾಡಲಿಕ್ಕೆ ಉಪವಾಸ ಅವಕಾಶ ಇರುತ್ತೆ. ಇನ್ನು 31ನೇ ತಾರೀಕು ಬುಧವಾರ ಶುಕ್ಲ ದ್ವಾದಶಿ ತಿಥಿ ಇರುತ್ತೆ. ಕೃತ್ತಿಕಾ ನಕ್ಷತ್ರ, ಸಾಧ್ಯ ಯೋಗ, ಭವಕರಣ ಇರುವಂಥದ್ದು. ಇಂದು ಮುಕ್ಕೋಟ ದ್ವಾದಶಿ ಎಂಬ ಆಚರಣೆಯನ್ನು ಮಾಡ್ತಾರೆ. ಕೆಲವೊಂದು ಭಿನ್ನವಾದ ಮಾರ್ಗಶಿರ ಮಾಸದಲ್ಲೂ ಚಾಂದ್ರಮಾನ ಅನುಸಾರ ಮಾಡ್ತಾರೆ. ಸೌರಮಾನದ ಪದ್ಧತಿ ಅನುಸಾರ ಸೌರ ಮುಕ್ಕೋಟಿ ದ್ವಾದಶಿ ಎಂದು ಸಹ ಇದನ್ನು ಕರೀತಾರೆ. ಹಾಗಾಗಿ ಡಿಸೆಂಬರ್ 31ರಂದು ಬುಧವಾರದಂದು ಅಲ್ಲಿ ಸೌರ ಮುಕ್ಕೋಟ ದ್ವಾದಶಿಯನ್ನು ಆಚರಣೆ ಮಾಡುವಂಥ ಪದ್ಧತಿ ಇರುತ್ತೆ. ವಿಶೇಷವಾಗಿ ವಿಷ್ಣು, ನಾರಾಯಣ, ವೆಂಕಟೇಶ್ವರ, ವೆಂಕಟರಮಣ ಮುಂತಾದ ದೇವರ ದೇವಾಲಯಗಳಲ್ಲಿ ಪೂಜೆ ಮಾಡಲಿಕ್ಕೆ ತಿರುಮಲ ತಿರುಪತಿಯಲ್ಲಿ ಸಹ ಮುಕ್ಕೋಟಿ ದ್ವಾದಶಿಯನ್ನು ಆಚರಣೆ ಮಾಡುವಂಥ ಪದ್ಧತಿ ಎಂದಿರುತ್ತೆ. ಇನ್ನು ಈ 1ನೇ ತಾರೀಕು ಅಂದರೆ ಹೊಸ ವರ್ಷದ ಆರಂಭ, 2026ರ ವರ್ಷ ಬದಲಾಗುವಂಥದ್ದು, ತಿಂಗಳು ಬದಲಾಗುತ್ತೆ. ಅಲ್ಲಿ ಆ ಒಂದು 2026ರ ಜನವರಿ 1ರಂದು ಗುರುವಾರ ಬರ್ತದೆ. ಗುರುವಾರದ ವಿಶೇಷವಾಗಿ ತ್ರಯೋದಶಿ ತಿಥಿ, ರೋಹಿಣಿ ನಕ್ಷತ್ರ ಇರುವಂಥದ್ದು, ಶುಭಯೋಗ ಕೌಲವಕರಣ ಇರುವಂಥದ್ದು. ಹಾಗಾಗಿ ಈ ವಾರ, ತಿಥಿ, ನಕ್ಷತ್ರ ಕರಣದ ಫಲವಾಗಿ ಉತ್ತಮವಾಗಿರುತ್ತೆ. ಈ ದಿನ ಉತ್ತಮ ದಿನ ಆಗಿರುತ್ತೆ. ಯಾವುದೇ ರೀತಿಯ ಆರಂಭಗಳಿಗೆ, ಕೆಲಸ ಕಾರ್ಯಗಳು, ಸಹಿ ಒಪ್ಪಂದ, ಅಗ್ರಿಮೆಂಟ್ ಮಾಡಲಿಕ್ಕೆ ಅಥವಾ ಯಾವುದೇ ರೀತಿಯ ವ್ಯಾವಹಾರಿಕವಾದ ಮೀಟಿಂಗ್ಗಳಿಗೆ ಮುಂತಾದ ಯಾವುದೇ ರೀತಿಯ ಆರಂಭಗಳಿಗೆ ಗುರುವಾರ, ತ್ರಯೋದಶಿ ಹಾಗೂ ರೋಹಿಣಿ ನಕ್ಷತ್ರ ಯುತವಾಗಿರೋ ಕಾರಣ ಉತ್ತಮವಾದ ದಿನ ಆಗಿರುತ್ತೆ. ತಮಗೆಲ್ಲರಿಗೂ ಮತ್ತೊಮ್ಮೆ ಈ ದಿನದ ಹೊಸ ವರ್ಷದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಇನ್ನು 2ನೇ ತಾರೀಕು ಜನವರಿ 2 ಶುಕ್ರವಾರ ಶುಕ್ಲ ಚತುರ್ದಶಿ ತಿಥಿ, ಮೃಗಶಿರ ನಕ್ಷತ್ರ, ಶುಕ್ಲ ಯೋಗ, ಗರಜ ಕರಣ ಇರುವಂಥದ್ದು. ಇಂದು ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಯಾವುದೇ ರೀತಿಯ ವ್ಯಾವಹಾರಿಕ ಕೆಲಸ ಕಾರ್ಯಗಳು ಪರವಾಗಿಲ್ಲ. ಮದುವೆ, ಮಂಜೆ ಇತ್ಯಾದಿಗಳಿಗೆ ಅಷ್ಟೊಂದು ಅನುಕೂಲಕರವಾದ ವಾತಾವರಣ ಇರುವುದಿಲ್ಲ. 2ನೇ ತಾರೀಕು ಶುಕ್ರವಾರ. 3ನೇ ತಾರೀಕು ಶನಿವಾರ ಶುಕ್ಲ ದಶ ಹುಣ್ಣಿಮೆ ಇರುತ್ತೆ ಎಂದು ಇದನ್ನು ಹುಣ್ಣಿಮೆ ಅಂದರೆ ಬನದ ಹುಣ್ಣಿಮೆ ಎಂದು ಕರೆಯುವಂಥದ್ದು. ಪೌಷ ಹುಣ್ಣಿಮೆಯನ್ನು ಬನದ ಹುಣ್ಣಿಮೆ ಎಂದು ಕರೆಯುವಂಥದ್ದು. ತಾಯಿ ಬನಶಂಕರಿಯ ಪೂಜೆಗೆ ವಿಶೇಷವಾದ ಒಂದು ಅವಕಾಶ ಇರುವಂಥದ್ದು ವಾರ ಆಗಿರುತ್ತೆ. ಅದೇ ರೀತಿ ಬನಶಂಕರಿಯ ಕ್ಷೇತ್ರದಲ್ಲಿ ವಿಶೇಷವಾದ ಅಮ್ಮನವರ ಜಾತ್ರೆ ಇತ್ಯಾದಿಗಳು ಜರುಗುತ್ತೆ. ಹಾಗಾಗಿ ಬನದ ಹುಣ್ಣಿಮೆ ಎಂದು ಯಾವುದೇ ರೀತಿಯ ಅಮ್ಮನವರ ದುರ್ಗಾದೇವಿ ಅಥವಾ ಯಾವುದೇ ರೀತಿಯ ಶಕ್ತಿಪೀಠಗಳ ಸಂದರ್ಶನ ಪೂಜೆ ಮಾಡಲಿಕ್ಕೆ ಉತ್ತಮ. ಆರ್ದ್ರ ನಕ್ಷತ್ರ, ಬ್ರಹ್ಮಯೋಗ, ಭವಕರಣ ಇರುವಂಥದ್ದು ಉತ್ತಮವಾದ ದಿನ ಆಗಿರುತ್ತೆ. ಧಾರ್ಮಿಕವಾದ ಆಚರಣೆಗೆ, ವ್ಯಾವಹಾರಿಕ ಆಚರಣೆಗೆ ಉತ್ತಮವಾದ ದಿನ ಆಗುತ್ತೆ 3ನೇ ತಾರೀಕು ಶನಿವಾರ.
ಇವೆಲ್ಲವೂ ಈ ವಾರದ ಪಂಚಾಂಗದ ವೈಶಿಷ್ಟ್ಯಗಳನ್ನು ಗಮನಿಸಲಾಗಿದೆ. ಇನ್ನು ನಾವು ನೋಡುವಂಥದ್ದು ರಾಶಿಗಳ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ವಾರದ ಆರಂಭ ಉತ್ತಮ ಆರಂಭವಾಗಿ ಬರ್ತಾಯಿದೆ. ನಿಮ್ಮ ಆರೋಗ್ಯ, ಹಣಕಾಸು, ವ್ಯಾವಹಾರಿಕ ಉತ್ತಮವಾದ ಅವಕಾಶ ಇರುತ್ತೆ. ಸೋಮವಾರ, ಮಂಗಳವಾರ ಸಹ ನಿಮಗೆ ಉತ್ತಮ ದಿನ ಆಗಿರುತ್ತೆ. ಭಾನುವಾರ, ಸೋಮವಾರ, ಮಂಗಳವಾರ 3 ದಿನಗಳಲ್ಲಿ ಆರೋಗ್ಯ, ಹಣಕಾಸು, ವ್ಯಾವಹಾರಿಕವಾದ ಕೆಲಸ ಕಾರ್ಯಗಳು, ಯಾವುದೇ ರೀತಿಯ ಒಪ್ಪಂದ ಸಹಿ ಮಾಡುವಂಥದ್ದು, ಅಥವಾ ಯಾವುದೇ ರೀತಿಯ ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ ಇತ್ಯಾದಿಗಳಿಗೆ ಓಡಾಡಲಿಕ್ಕೆ ಉತ್ತಮವಾದ ದಿನ ಆಗಿರುತ್ತೆ. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಅವಕಾಶ ಇರುತ್ತೆ. ಹಾಗಾಗಿ ವಾರದ ಆರಂಭದ 3 ದಿನಗಳು ನಿಮಗೆ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು. ಮಧ್ಯದಲ್ಲಿ ಬರುವಂಥ 2 ದಿನಗಳು ಅಂದರೆ 31 ಮತ್ತು 1ರಂದು ಅಷ್ಟೇನು ಉತ್ತಮವಾಗಿ ಕಂಡು ಬಂದಿಲ್ಲ. ಅಲ್ಲಿ ಬುಧವಾರ, ಗುರುವಾರ ಸ್ವಲ್ಪ ನಿಮಗೆ ಸ್ವಲ್ಪ ಅನೇಕ ರೀತಿಯ ಅಡೆತಡೆಗಳು, ಏರುಪೇರುಗಳು ಬರುವಂಥದ್ದು, ಮಾತಿನ ಚಕಮಕಿಗಳು, ವಾಗ್ವಾದಗಳು ಬರುವಂಥ ಸಾಧ್ಯತೆ ಬುಧವಾರ, ಗುರುವಾರದಲ್ಲಿ. ಹಾಗಾಗಿ ಎಲ್ಲ ವಿಚಾರ ಸ್ವಲ್ಪ ಸೂಕ್ಷ್ಮ ಇರೋ ಕಾರಣ ಎಚ್ಚರಿಕೆ ಹೆಜ್ಜೆ ಬೇಕು. ಆರೋಗ್ಯದ ಕಡೆಗೆ, ಹಣಕಾಸಿನ ಕಡೆಗೆ ಸಹ ಗಮನ ಬೇಕು. ಇನ್ನು ನಂತರದ 2 ದಿನಗಳು ಅಂದರೆ ಕೊನೆಯ ದಿನಗಳು ಶುಕ್ರವಾರ, ಶನಿವಾರ ನಿಮ್ಮ ಪಾಲಿಗೆ ಉತ್ತಮ ದಿನ. ಯಶಸ್ಸು, ಜಯ, ಲಾಭ ಇದೆ. ಮಾಡುವಂತಹ ಕೆಲಸ ಕಾರ್ಯ ಕ್ಷಿಪ್ರವಾಗಿ ಆಗಲಿದೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಸಂಬಂಧಪಟ್ಟ ಏನಾದರೂ ಮಹತ್ವವಾದ ಕೆಲಸ ಕಾರ್ಯಗಳು, ಅದು ದೊಡ್ಡ ಮೊತ್ತದ ಹಣ ನಿಮಗೆ ಟ್ರಾನ್ಸಾಕ್ಷನ್ ಆಗೋದು, ಇವೆಲ್ಲ ಅವಕಾಶ ಇದೆ. ಸರ್ಕಾರ, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳು ಸಹ 2, 3ರಂದು ಉತ್ತಮವಾದ ಅವಕಾಶವಾಗಿ ಬರ್ತಾ ಇದೆ. ಹಾಗಾಗಿ ಈ ವಾರದಲ್ಲಿ ಸುಮಾರು 5 ದಿನಗಳು ನಿಮಗೆ ಉತ್ತಮ ಫಲವನ್ನು ಕೊಡುವಂಥ ನಿರೀಕ್ಷೆ ಇದೆ. ಮೇಷರಾಶಿಯವರಿಗೆ ಹಾಗೆ ಹೆಚ್ಚಿನ ಆತಂಕ ವಾತಾವರಣ ಇಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ವಾರದಲ್ಲಿ ಬಳಸುವಂಥ ಬಣ್ಣಗಳ ವಿಚಾರ ನೋಡಿದ್ರೆ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬುರ್ದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಸ್ನೋ, ಗ್ರೇ, ವೈಟ್ ಬಣ್ಣ ಬಳಸ್ಬೋದು. ಸಂಖ್ಯೆಗಳು 2 4 6 2 4 6 ಎಂಬಂಥ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ವಾರವು ಶುಭದಾಯಕವಾಗಲಿ ಹಾಗೂ ಹೊಸ ವರ್ಷವು ಶುಭದಾಯಕ ಆಗಲಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಗೆ ಈ ವಾರದ ಆರಂಭ ಶುಭ ಆರಂಭ. ಇಷ್ಟಸಿದ್ಧಿ, ಲಾಭವೃದ್ಧಿ. ಭಾನುವಾರದಂದು ಮನಸ್ಸಿಗೆ ಒಪ್ಪುವಂಥ ಘಟನೆ, ಖುಷಿ ಕೊಡುವಂಥ ಘಟನೆಗಳು, ಶುಭ ವಾರ್ತೆಗಳನ್ನು ಕೇಳ್ತೀರಾ ಅಥವಾ ಯಾವುದಕ್ಕೆ ನೀವು ದೀರ್ಘಕಾಲ ನಿರೀಕ್ಷೆ ಮಾಡ್ತಾ ಇದ್ದೀರಾ, ಆ ಒಂದು ಸಂತಸದ ಕ್ಷಣ ಇಂದು ಬರುವಂಥದ್ದು. ಬಂಧು ಮಿತ್ರರ ಜೊತೆ ಉತ್ತಮ ಬಾಂಧವ್ಯ ಬರುವಂಥದ್ದು, ಅಥವಾ ಯಾತ್ರಾ ಪ್ರಮುಖವಾದ ಕ್ಷೇತ್ರಗಳ ಸಂದರ್ಶನ ಮಾಡುವಂಥದ್ದು, ಅಥವಾ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಏನಾದರೂ ಮಹತ್ವದ ಬದಲಾವಣೆ ಅಥವಾ ಪ್ರಮೋಷನ್ ಇತ್ಯಾದಿ ಸಿಗುವಂಥದ್ದು. ಹಾಗಾಗಿ ಅನೇಕ ರೀತಿಯ ಉಲ್ಲಾಸಕರ ಘಟನೆಗಳು, ಅನೇಕ ರೀತಿಯ ಲಾಭಗಳು ಇಂದು ಭಾನುವಾರ 28ರಂದು ಆಗಲಿವೆ ವೃಷಭ ರಾಶಿಯವರಿಗೆ. ಸೋಮವಾರ, ಮಂಗಳವಾರ ಸ್ವಲ್ಪ ಸಾಮಾನ್ಯ ಫಲ, ಅಷ್ಟೇನು ಉತ್ತಮವಾಗಿ ಕಂಡು ಬಂದಿಲ್ಲ. ಸೋಮವಾರ, ಮಂಗಳವಾರ ಎಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸಿನ ಆಕಸ್ಮಿಕ ನಷ್ಟಗಳಾಗ್ಬೋದು. ಯಾವುದೇ ರೀತಿಯ ನಿಮಗೆ ಮಿತ್ರರ ಅಥವಾ ಇನ್ನಿತರರಿಂದ ಏನಾದರೂ ಒಂದು ಅಶುಭ ವಾರ್ತೆಗಳು, ಮನಸ್ಸಿಗೆ ಸ್ವಲ್ಪ ಕಿರಿಕಿರಿಗೆ ಆಗುವಂಥ ಘಟನೆಗಳು ಜರುಗ್ಬೋದು. ಜೊತೆಗೆ ಕಲಹ, ವಾಗ್ವಾದಗಳು ಸಹ ಮನೆಯಲ್ಲಿ ಆಗ್ಬೋದು. ಹಾಗಾಗಿ ಇಂದು ಸ್ವಲ್ಪ ತನು, ಮನ, ಧನ ಮೂರರ ಎಚ್ಚರಿಕೆ ಸಹ 28, 29, 29, 30ರಂದು ಅಂದರೆ ಬುಧವಾರ, ಈ ಸೋಮವಾರ ಮತ್ತು ಮಂಗಳವಾರದಂದು ಸ್ವಲ್ಪ ಬೇಕಾಗುತ್ತೆ. ಇನ್ನು ಬುಧವಾರ, ಗುರುವಾರ ನಿಮ್ಮ ಪಾಲಿಗೆ ಉತ್ತಮ ದಿನ. 31/1 ಡಿಸೆಂಬರ್ 31 ಮತ್ತು ಜನವರಿ 1 ಅಂದರೆ ಹೊಸ ವರ್ಷದ ಪರ್ವಕಾಲದಲ್ಲಿ ನಿಮಗೆ ಉತ್ತಮ ಫಲ ಇರುತ್ತೆ. 31/1ರಂದು ಆರೋಗ್ಯ ರಕ್ಷಣೆ ವಿಚಾರವಾಗಿ ಮನಸ್ಸಿಗೆ ಒಪ್ಪುವಂಥ ಘಟನೆ, ಹಣಕಾಸಿನ ವಿಚಾರ, ಜೊತೆಗೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥದ್ದು, ಉತ್ತಮವಾದ ವ್ಯಕ್ತಿಗಳ ಭೇಟಿಯಾಗುವಂಥದ್ದು, ಉತ್ತಮವಾದ ಆಹಾರ ಭೋಜನ ಸೇವೆಯಂಥ ಅವಕಾಶ, ಯಾತ್ರಾ ಸ್ಥಳ, ಪ್ರವಾಸ ಕ್ಷೇತ್ರಗಳ ಸಂದರ್ಶನ, ನಿಮಗೆ ಇಷ್ಟಪಟ್ಟಂತಹ ವಸ್ತುಗಳನ್ನು ಯಾವುದನ್ನು ಕೊಳ್ಳುವಂಥದ್ದು, ವಸ್ತ್ರಾಭರಣ ಕೊಳ್ಳುವಂಥದ್ದು ಮುಂತಾದ ಅನೇಕ ಶುಭ ಫಲಗಳು ಈ 31 ಮತ್ತು 1ರಂದು ಆಗಲಿವೆ.
ನಂತರದ 2 ದಿನಗಳು ಶುಕ್ರವಾರ, ಶನಿವಾರ ಸಾಮಾನ್ಯ ದಿನ ಎಂದು ಕಂಡುಬಂದಿದೆ. ಯಾವುದೇ ರೀತಿಯ ಹೆಚ್ಚಿನ ಪ್ರತಿಫಲಗಳು ಇಂದು ಕಂಡುಬರೋದಿಲ್ಲ. ಅದಕ್ಕೆ ವಿರುದ್ಧವಾಗಿ ಕೆಲವೊಂದು ಮನಸ್ಸಿಗೆ ಬೇಜಾರಾಗುವಂತಹ ಘಟನೆಗಳು ಆಗ್ಬೋದು. ಎಲ್ಲ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ಅದು ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟಗಳೇ ಆಗುವಂಥ ಸಾಧ್ಯತೆ ಶುಕ್ರವಾರ, ಶನಿವಾರ ಕಂಡುಬರುತ್ತೆ. ಹಾಗಾಗಿ ಕೊನೆಯ 2 ದಿನಗಳು ಸ್ವಲ್ಪ ತನು ಮನ ಧನದ ಎಚ್ಚರಿಕೆ ಹೆಜ್ಜೆಬೇಕು. ಯಾವುದೇ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಅಷ್ಟೇನು ಉತ್ತಮವಾಗಿ ಇರುವುದಿಲ್ಲ. ಹಾಗಾಗಿ ನಿಮಗೆ ಈ ವಾರದಲ್ಲಿ ಆರಂಭದ ದಿನ ಭಾನುವಾರ ಹಾಗೂ ನಂತರ ಬರತಕ್ಕಂಥ ನಿಮಗೆ ಆ ಬುಧವಾರ, ಗುರುವಾರ ಉತ್ತಮವಾಗಿ ಬಂದಿವೆ. 28 ಹಾಗೂ 31 ಮತ್ತು 1ನೇ ತಾರೀಕಿನಂದು ಅದ್ಭುತವಾದ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಬಳಸ್ತಕ್ಕಂಥ ಬಣ್ಣಗಳ ವಿಚಾರ ನೋಡಿದರೆ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿಯ ಬಣ್ಣ ಹಾಗೂ ಬ್ಲೂ ಅಥವಾ ನೀಲಿ ಬಣ್ಣ. ಸ್ನೋ, ಗ್ರೇ, ವೈಟ್, ಬ್ಲೂ ಬಣ್ಣ ಬಳಸ್ಬೋದು. ಸಂಖ್ಯೆಗಳು 3 4 6 8, 3 4 6 8 ಎಂಬ ಸಂಖ್ಯೆಯನ್ನು ಬಳಸ್ಕೊಳ್ಬೋದು. ಹಾಗೆ ಚಂದ್ರನ ಅನುಗ್ರಹ ಇರುವಂಥ 28 ಮತ್ತು 31 ಹಾಗೂ 1ರಂದು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ಬಳಸ್ಕೋಬೋದು. ಎಲ್ಲ ವೃಷಭ ರಾಶಿಯವರಿಗೆ ಈ ವಾರವು ಶುಭದಾಯಕವಾಗಲಿ ಹಾಗೂ ಹೊಸ ವರ್ಷವು ನಿಮಗೆ ಹರ್ಷದಾಯಕವಾಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ವಾರದ ಆರಂಭ ಸಾಮಾನ್ಯ ಉತ್ತಮವಾಗಿ ಬರ್ತಾ ಇದೆ. ಭಾನುವಾರ, ಸೋಮವಾರ, ಮಂಗಳವಾರ ನಿರಂತರ 3 ದಿನಗಳು ನಿಮಗೆ ಜಯ, ಸುಖ, ಲಾಭವನ್ನು ಕೊಡುವಂಥದ್ದು, ಇಷ್ಟ ಅರ್ಥಗಳು ಸಿದ್ಧಿಯಾಗುವಂಥದ್ದು. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಶುಭ ಅವಕಾಶ. ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಲಾಭ ಬರಲಿದೆ. ಅಂದುಕೊಂಡಂತೆ ಕೆಲಸ ಕಾರ್ಯ ಆಗುವಂಥದ್ದು. ಬಂಧು ಮತ್ತು ಮಿತ್ರರ ಸಹಕಾರ ಸಿಗ್ಬೋದು. ಯಾವುದೇ ರೀತಿಯ ಪ್ರಯತ್ನಗಳು ಇದ್ದರೆ ಅದರ ಪ್ರಯತ್ನಕ್ಕೆ ಬೇಗನೆ ಕ್ಷಿಪ್ರವಾದ ಉತ್ತಮ ಫಲ ಬರಲಿದೆ. ಹಾಗಾಗಿ ಆರಂಭದ 3 ದಿನಗಳನ್ನು ಚೆನ್ನಾಗಿ ಶ್ರದ್ಧೆಯಿಂದ ಸದುಪಯೋಗಪಡಿಸಿಕೊಂಡ್ರೆ ಅನೇಕ ಕೆಲಸ ಕಾರ್ಯಗಳು ನಿಮಗೆ ಬೇಗನೆ ಕೈಗೂಡಲಿವೆ. 28, 29, 30ರಲ್ಲಿ. 31, 1 ಅಷ್ಟೇನು ಉತ್ತಮವಿಲ್ಲ. 31ರಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಅನೇಕ ರೀತಿಯ ಕಷ್ಟ ನಷ್ಟಗಳು ಆಗುವಂಥದ್ದು. ಕೆಲವರಿಗೆ ಆರೋಗ್ಯ ಸಮಸ್ಯೆ ಬರ್ಬೋದು. ಆಸ್ಪತ್ರೆ ಖರ್ಚು, ಹಣದ ಖರ್ಚೆಲ್ಲ ಬರುವಂಥದ್ದು. ಅದು ಇನ್ನಿತರ ಯಾವುದೇ ಯಂತ್ರ, ವಾಹನ ರಿಪೇರಿಯಾಗಿ ಅಂತಹ ಒಂದು ಅನಪೇಕ್ಷಿತ ಖರ್ಚುಗಳು ಬರುವಂಥದ್ದು. ಮನಸ್ಸು ಸ್ವಲ್ಪ ವಿಕ್ಷಿಪ್ತ ಆಗಿರುತ್ತೆ. ಇದರ ಜೊತೆಗೆ ವಾಗ್ವಾದ ಕ್ಲಾಸ್ ಆಗ್ಬೋದು. ಹಾಗಾಗಿ ತನು ಮನ ಧನ ಹಾಗೂ ಮಾತಿನ ಬಗ್ಗೆ ಎಚ್ಚರ ಬೇಕು 31 ಹಾಗೂ 1ರಂದು. ಇನ್ನು 2 ಮತ್ತು 3ನೇ ತಾರೀಕು ನಿಮಗೆ ಉತ್ತಮ ಇದೆ. ಶುಕ್ರವಾರ, ಶನಿವಾರ ನಿಮ್ಮ ಅಂದುಕೊಂಡ ಕೆಲಸ ಆಗಲಿದೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಜೊತೆಗೆ ಮಿತ್ರರು ಬಂಧುಗಳ ಜೊತೆಗೆ ಉತ್ತಮವಾದ ಒಂದು ಸನ್ನಿವೇಶದಲ್ಲಿ ಪಾಲ್ಗೊಳ್ಳುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ ಎಲ್ಲ ಬರ್ಬೋದು. ವ್ಯಾಪಾರ, ಉದ್ಯಮ, ಶಿಕ್ಷಣ ಯಾವುದೇ ಕ್ಷೇತ್ರದಲ್ಲಿದ್ದರೂ ಮಿಥುನ ರಾಶಿಯವರಿಗೆ ಶುಕ್ರವಾರ, ಶನಿವಾರ ಅದ್ಭುತವಾದ ಉತ್ತಮ ಫಲ ಕಂಡು ಬರಲಿದೆ. ಹಾಗಾಗಿ ಈ ಒಂದು ವಾರದಲ್ಲಿ ನಿಮಗೆ ಹೆಚ್ಚಿನ ಉತ್ತಮವಾದ ಫಲಗಳ ನಿರೀಕ್ಷೆ ಇರುತ್ತೆ. 5 ದಿನಗಳು ಅಂದರೆ 28, 29, 30 ಹಾಗೂ 2 ಮತ್ತು 3ನೇ ತಾರೀಕಿನಲ್ಲಿ 5 ದಿನಗಳಲ್ಲಿ ಚಂದ್ರನ ವಿಶೇಷವಾದ ಬೆಂಬಲ ಇರುವಂಥದ್ದು. ಅದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಅದೇ ರೀತಿ ಕೇತು ಸಹ ನಿಮಗೆ ವಾರ ಪೂರ್ತಿ ಪೂರಕವಾಗಿದ್ದಾನೆ. ಈ ವಾರ ನೀವು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 2 ಮತ್ತು 7, 2 and 7 ಎಂಬಂಥ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ವಾರ ಶುಭದಾಯಕವಾಗಲಿ ಹಾಗೂ ಹೊಸ ವರ್ಷವು ಹರ್ಷದಾಯಕವಾಗಲಿ. ಇನ್ನು ಕಟಕ ರಾಶಿ. ಕಟಕ ರಾಶಿಗೆ ವಾರದ ಆರಂಭ ಸ್ವಲ್ಪ ಮಿಶ್ರ ಫಲಗಳ ಸೂಚನೆ. ಭಾನುವಾರ ಎಲ್ಲವೂ ಸ್ವಲ್ಪ ನಿಧಾನಗತಿ ಆಗುವಂಥದ್ದು.
ಮನಸ್ಸಿಗೆ ಬೇಜಾರಾಗುವಂಥ ಘಟನೆ ಜರುಗಬಹುದು. ಹಣದ ಖರ್ಚು ಸ್ವಲ್ಪ ಜಾಸ್ತಿ ಆಗುವಂಥದ್ದು, ಆದಾಯ ಕೊರತೆ ಆಗಬಹುದು ಅಥವಾ ನಿಮಗೆ ಬರಬೇಕಾದ ಆದಾಯ ಅಥವಾ ಹಣಕಾಸಿನ ಮೂಲ ನಿಧಾನಗತಿ ಆಗುವಂಥದ್ದು. ಜೊತೆಗೆ ಯಾವುದೇ ಪ್ರಯತ್ನದಲ್ಲಿ ಸ್ವಲ್ಪ ವೈಫಲ್ಯ ಅಥವಾ ಫೇಲಿಯರ್ಗಳು ಕಾಣಿಸುವಂಥದ್ದು. ಹಾಗಾಗಿ ಮನಸ್ಸು ಸ್ವಲ್ಪ ವಿಕ್ಷಿಪ್ತವಾಗಿರುವ ಸಾಧ್ಯತೆ ಇರುತ್ತೆ 28ರಂದು ಭಾನುವಾರ. 29, 30 ನಿಮ್ಮ ಪಾಲಿಗೆ ಉತ್ತಮ ದಿನ. ವಿಶೇಷವಾಗಿ ಕರ್ಮಸ್ಥಾನದ ಚಂದ್ರ ನಿಮಗೆ ಜಯವನ್ನು, ಲಾಭವನ್ನು, ಕೀರ್ತಿಯನ್ನು ಕೊಡ್ತಾನೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇದೆ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಿರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯಮ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ 29, 30ರಲ್ಲಿ. 31, 1 ನಿಮಗೆ ಉತ್ತಮವಾದ ದಿನವಾಗಿರುತ್ತೆ. ಡಿಸೆಂಬರ್ 31 ಮತ್ತು 1 ಬುಧವಾರ, ಗುರುವಾರ ನಿಮ್ಮ ಪಾಲಿಗೆ ಅನೇಕ ರೀತಿಯ ಲಾಭ, ಜಯ, ಸುಖ ಆಗುವಂಥದ್ದು, ಇಷ್ಟಾರ್ಥ ಸಿದ್ಧಿಗಳು ಆಗುವಂಥದ್ದು. ಜೊತೆಗೆ ಪ್ರಯಾಣದಲ್ಲಿ ನಿಮಗೆ ಅದು ಪ್ರಮುಖವಾದ ವ್ಯಕ್ತಿಗಳ ಭೇಟಿಯಾಗಿ ಅವರ ಒಂದು ಮೂಲಕ ಏನಾದರೂ ನಿಮ್ಗೆ ಸಹಾಯಗಳು ಸಿಗುವಂಥದ್ದು. ಜೊತೆಗೆ ಈ ಏನಾದರೂ ಪಿತ್ರಾರ್ಜಿತ ಸ್ವತ್ತು ಅಥವಾ ಕೌಟುಂಬಿಕ ಆಸ್ತಿ ವಿವಾದಗಳು ಇಂದು ಪರಿಹಾರ ಆಗಿ ಅದರ ಒಂದು ಪಾಲು ನಿಮಗೆ ಸಿಗುವಂಥದ್ದು. ನಾನಾ ರೀತಿಯ ಶುಭ ಲಾಭಗಳು, ಶುಭ ಘಟನೆಗಳು ಆಗುವಂಥ ದಿನ 31ನೇ ತಾರೀಕು ಹಾಗೂ ಜನವರಿ 1. ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ಕೊನೆಯ ದಿನಗಳು ಅಂದರೆ ಜನವರಿ 2, 3 ಅಷ್ಟೊಂದು ಉತ್ತಮವಾಗಿಲ್ಲ. ಇಲ್ಲಿ ಸ್ವಲ್ಪ ವೈರತ್ವ ಬರುವಂಥದ್ದು, ಮಾತಿನ ಚಕಮಕಿ ಬರುವಂಥದ್ದು, ಇತರ ನಿಮಗೆ ದ್ವೇಷ ಮಾಡೋದಾಗಲಿ ಅಥವಾ ಇತರ ನಿಮಗೆ ಮೋಸ ಮಾಡುವ, ವಂಚನೆ ಮಾಡುವ ಘಟನೆ ಜರುಗುತ್ತೆ. ಪ್ರಯತ್ನದಲ್ಲಿ ವೈಫಲ್ಯತೆ, ಮನಸ್ಥಿತಿಯಲ್ಲಿ ಸ್ವಲ್ಪ ಏರುಪೇರಿನ ಘಟನೆ ಆಗುತ್ತೆ ಈ ಕೊನೆಯ 2 ದಿನಗಳಲ್ಲಿ. ಹಾಗಾಗಿ ಈ ವಾರದಲ್ಲಿ ನೀವು ಬಳಸ್ತಕ್ಕಂಥ ಬಣ್ಣಗಳ ವಿಚಾರ ನೋಡಿದರೆ ಸ್ನೋ ಅಥವಾ ಹಿಮದ ಬಣ್ಣ, ಆರೆಂಜ್ ಅಥವಾ ಕೇಸರಿ ಬಣ್ಣ, ಇದು ಗ್ರೀನ್ ಅಥವಾ ಹಸಿರು ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸ್ನೋ, ಆರೆಂಜ್, ಗ್ರೀನ್, ರೆಡ್ ಬಣ್ಣ ಬಳಸ್ಬೋದು. ಬುಧಾನುಗ್ರಹ, ಸೂರ್ಯ ಅನುಗ್ರಹ, ಚಂದ್ರ ಅನುಗ್ರಹ, ಮಂಗಳನ ಅನುಗ್ರಹ ಇರದೆ. ಹಾಗಾಗಿ ಈ ವಾರದಲ್ಲಿ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಭೂಮಿ ಕೊಳ್ಳುವಂಥದ್ದು, ಮನೆ ಕಟ್ಟಿಸುವಂಥದ್ದು ಅಥವಾ ಮನೆಗೆ ಸಂಬಂಧಿತ ಏನಾದರೂ ದಾಖಲೆ ಪತ್ರಗಳ ಸಂಗ್ರಹ ಮುಂತಾದ ಭೂ ವ್ಯವಹಾರಾದಿಗಳಿಗೆ ಅಥವಾ ಮನೆಗೆ ಗೃಹಕ್ಕೆ ಸಂಬಂಧಪಟ್ಟ ವಿಚಾರಗಳಿಗೆ ಈ ವಾರದಲ್ಲಿ ವಿಶೇಷ ಅನುಕೂಲಗಳು ಬರಲಿ. ಅದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಸ್ನೋ, ಆರೆಂಜ್, ಗ್ರೀನ್, ರೆಡ್ ಬಣ್ಣ ಬಳಸ್ಕೊಳ್ಳಿ. ಸಂಖ್ಯೆಗಳು 2 1 2 5 9 9 ಸಂಖ್ಯೆ ಬಳಸ್ಕೊಳ್ಳಿ. 1 2 5 9 ಎಂಬಂಥ ಸಂಖ್ಯೆ ಬಳಸ್ಕೋಬೋದು. ಎಲ್ಲ ಕಟಕ ರಾಶಿಯವರಿಗೆ ಈ ವಾರ ಶುಭದಾಯಕವಾಗಲಿ ಹಾಗೂ ಹೊಸ ವರ್ಷವು ಹರ್ಷದಾಯಕವಾಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ವಾರದ ಆರಂಭ ಮಿಶ್ರ ಫಲಗಳಿಂದ ಆರಂಭ ಆಗ್ತಾಯಿದೆ. ಆರಂಭದ 3 ದಿನಗಳಲ್ಲಿ ಸ್ವಲ್ಪ ವ್ಯತಿರಿಕ್ತ ಪರಿಣಾಮ ಅಥವಾ ಮನಸ್ಸಿಗೆ ವಿರುದ್ಧವಾದ ಘಟನೆಗಳಾಗುವಂಥದ್ದು, ಇತರರಿಂದ ನಿಮಗೆ ನಿಂದನೆ ಅಥವಾ ಅಪವಾದಗಳು ಬರುವಂಥದ್ದು, ನಿಮ್ಮ ಮೇಲೆ ದೂರು, ಕಂಪ್ಲೇಂಟ್ ಇತ್ಯಾದಿ ಬರುವಂಥದ್ದು. ಜೊತೆಗೆ ಮಿತ್ರರ ಜೊತೆಗೆ ಬಂಧುಗಳಲ್ಲಿ ಅಥವಾ ನಿಮ್ಮ ಮನೆಯ ಸದಸ್ಯರಲ್ಲಿ ನಾನಾ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ಖರ್ಚು ಸ್ವಲ್ಪ ವಿಪರೀತವಾಗಿರುತ್ತೆ, ಇತರರು ಮಾಡಿದ ತಪ್ಪು ನಿಮ್ಮ ಮೇಲೆ ಬರುವಂಥದ್ದು. ಜೊತೆಗೆ ಉದ್ಯೋಗದಲ್ಲಿರುವವರಿಗೆ ಉದ್ಯೋಗ ಸ್ಥಳದಲ್ಲಿ ಮೇಲಾಧಿಕಾರಿಗಳ ಕಿರುಕುಳ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗಾಗಿ ಈ 3 ದಿನಗಳು ಸ್ವಲ್ಪ ನೀವು ತನು ಮನ ಧನದ ಎಚ್ಚರಿಕೆ, ಮಾತಿನ ಕಡೆ ನಿಗಾ ಬೇಕಾಗತ್ತೆ. 31, 1, 2, 3 ನಿರಂತರ 4 ದಿನಗಳು ಅಂದರೆ ಜನವರಿ 31ರಿಂದ ಹೊಸ ವರ್ಷದ 3 ದಿನಗಳು 1, 2, 3 ಈ ನಿರಂತರ 4 ದಿನಗಳು ಚಂದ್ರನ ವಿಶೇಷವಾದ ಕರ್ಮಸ್ಥಾನ ಮತ್ತು ಲಾಭಸ್ಥಾನ. 31, 1ರಂದು ಚಂದ್ರನು ಕರ್ಮಸ್ಥಾನದಲ್ಲಿಯೂ, ಅದೇ ರೀತಿ 2 ಮತ್ತು 3ನೇ ತಾರೀಕುಗಳು ಚಂದ್ರನು ಲಾಭಸ್ಥಾನದಲ್ಲಿ ಇರುವ ಕಾರಣ ನಿಮಗೆ ಅನೇಕ ರೀತಿಯ ನಿರೀಕ್ಷಿತ ಅನಿರೀಕ್ಷಿತ ಲಾಭಗಳು ಕೊನೆಯ ಭಾಗದಲ್ಲಿ ಆಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗ ಚೆನ್ನಾಗಿ ಮುನ್ನಡೆಯಲಿವೆ. ಬಂಧು ಮಿತ್ರರ ಸಹಕಾರ ಸಿಗಲಿವೆ. ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ನಿಮ್ಮ ಪರವಾಗಿ ಕ್ಷಿಪ್ರವಾಗಿ ಆಗಲಿವೆ. ಹಾಗಾಗಿ ಈ 31, 1 ಹಾಗೂ 2, 3ರಲ್ಲಿ ಸಹ ನಿಮ್ಮ ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಒಟ್ಟು ಜೋಡಿಸಿ ಮಾಡ್ಕೋಬೋದು. ದೀರ್ಘಕಾಲದ ಕನಸು ನನಸಾಗಲಿವೆ. ಬಂಧು ಮಿತ್ರರ ಬಾಂಧವ್ಯ ಚೆನ್ನಾಗಿ ಮೂಡಿಬರಲಿದೆ. ಸರ್ಕಾರದಿಂದ ಸಿಗಬೇಕಾದ ಸವಲತ್ತು ಇತ್ಯಾದಿಗಳು ಕ್ಷಿಪ್ರವಾಗಿ ಸಿಗಲಿವೆ. ಹಾಗಾಗಿ ಈ 4 ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು.
ಈ ವಾರದಲ್ಲಿ ಈ ಸಿಂಹರಾಶಿಯವರು ಬಳಸುವ ಬಣ್ಣ ಅಂದರೆ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸ್ನೋ, ಯೆಲ್ಲೋ, ವೈಟ್ ಬಣ್ಣ ಬಳಸಿಕೊಳ್ಳಿ. ಸಂಖ್ಯೆಗಳು 2 3 6, 2 3 6 ಸಂಖ್ಯೆಯನ್ನು ಬಳಸಿಕೊಳ್ಳುವಂಥದ್ದು. ಸಿಂಹರಾಶಿಯವರಿಗೆ ಈ ವಾರದಲ್ಲಿ ಬರತಕ್ಕಂಥ ಅದ್ಭುತವಾದ ಚಂದ್ರನ ಕರ್ಮಸ್ಥಾನದ ಮತ್ತು ಲಾಭಸ್ಥಾನದ ಬೆಂಬಲ ಸಿಗಲಿ, ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ವಾರ ಶುಭದಾಯಕವಾಗಲಿ ಹಾಗೂ ಹೊಸ ವರ್ಷವು ಹರ್ಷದಾಯಕ ಆಗಲಿ. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ವಾರದ ಆರಂಭ ಶುಭಾರಂಭ. ಭಾನುವಾರ ಇಷ್ಟ ಸಿದ್ಧಿ, ಲಾಭವೃದ್ಧಿ, ಆರೋಗ್ಯ ಸುಧಾರಣೆ ಎಲ್ಲ ಇರುತ್ತೆ. ಮನಸ್ಸಿಗೆ ಒಪ್ಪುವಂತಹ ಘಟನೆಗಳು ಆಗುವಂಥದ್ದು. ಇದಕ್ಕೆ ಬಂಧು ಮಿತ್ರರ ಸಹಕಾರ ಸಹ ಸಿಗಲಿದೆ. ಇನ್ನು ಆ ಬಳಿಕ ಸೋಮವಾರ ಮಂಗಳವಾರ ಮಿಶ್ರ ಫಲಗಳ ಸೂಚನೆ. ವ್ಯತಿರಿಕ್ತವಾದ ಫಲ ಚಂದ್ರನ ಅಷ್ಟಮದಿಂದ ಆಗ್ಬೋದು. ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು, ಕೆಲವರಿಗೆ ದಿಢೀರಾಗಿ ಅನಾರೋಗ್ಯ ಸಮಸ್ಯೆ ಕಾಡುವಂಥದ್ದು. ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಶಿಕ್ಷಣ, ಉದ್ಯೋಗದಲ್ಲಿ ಅನೇಕ ರೀತಿಯ ಏರುಪೇರುಗಳು ಕಂಡು ಬರ್ಬೋದು. ಹಾಗಾಗಿ 29, 30ರಲ್ಲಿ ತನು ಮನಧನದಿಂದ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. 31 1 ಸಾಮಾನ್ಯ ದಿನದಂದು ಕಂಡುಬಂದಿದೆ. 31 1ರಲ್ಲಿ ಖರ್ಚು ವೆಚ್ಚಗಳು ವಿಪರೀತವಾಗಿರುತ್ತೆ. ಅದು ಇನ್ನಿತರ ಯಾವುದೇ ಕಾರಣಗಳಿಗೆ ನಿಮಗೆ ಸಹೋದರರಲ್ಲಿ ಅಥವಾ ಇನ್ನಿತರ ನಿಮಗೆ ದಾಯಾದಿಗಳಲ್ಲಿ ಕಲಹಗಳು ಬರುವಂಥದ್ದು, ಮಾತಿನ ಚಕಮಕಿ ಬರುವಂಥದ್ದು, ಜೊತೆಗೆ ನಿಮ್ಮ ವಿರುದ್ಧ ಏನಾದರೂ ಕಂಪ್ಲೇಂಟು, ದೂರು ಇತ್ಯಾದಿ ಬರುವಂಥದ್ದೆಲ್ಲ ಆಗುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ 31 1ರಲ್ಲಿ. ಇನ್ನು 2 3 ಜನವರಿ 2 3 ಕೊನೆಯ 2 ದಿನಗಳು ಶುಕ್ರವಾರ ಶನಿವಾರ ಜಯ, ಕೀರ್ತಿ, ಲಾಭ, ಯಶಸ್ಸಿದೆ, ಇಷ್ಟಾರ್ಥ ಸಿದ್ಧಿ ಅಂತ ಇದೆ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಿಸಿದ್ದು ಅದನ್ನು ಪರಿವರ್ತನೆ ಮಾಡುವಂಥ ಅವಕಾಶಗಳು ಬರಲಿವೆ. ದೂರ ಪ್ರಯಾಣ ಅಥವಾ ಇನ್ನಿತರ ಯಾವುದೇ ಯಾತ್ರಾ ಸ್ಥಳಗಳ ಸಂದರ್ಶನದ ಅವಕಾಶವೂ ಈ ವಾರದ ಕೊನೆಯ ದಿನ 2 3ರಲ್ಲಿ ಕಂಡುಬರುತ್ತೆ. ಒಟ್ಟಿನಲ್ಲಿ ಈ ಕನ್ಯಾ ರಾಶಿಯವರಿಗೆ ಈ ವಾರದಲ್ಲಿ ಆರಂಭದ ಭಾನುವಾರ ಹಾಗೂ ನಂತರ ಬರತಕ್ಕಂಥ ಈ ಶುಕ್ರವಾರ ಶನಿವಾರ ಅದ್ಭುತವಾದ ಶುಭ ಫಲವನ್ನು ಕೊಡುವಂಥ ದಿನಗಳಾಗಿವೆ. ಈ ದಿನಗಳ ಸದುಪಯೋಗ ಬಳಸಿಕೊಳ್ಳಿ. ಬಳಸಕ್ಕಂಥ ಬಣ್ಣಗಳ ವಿಚಾರ ನೋಡಿದರೆ ಶುಕ್ರನ ಅನುಗ್ರಹ ಇರುವ ಕಾರಣ ವೈಟ್ ಅಥವಾ ಬಿಳಿಯ ಬಣ್ಣ, ರಾಹುವಿನ ಬೆಂಬಲ ಇರುವ ಕಾರಣ ಗ್ರೇ ಅಥವಾ ಹಿಮದ ಬಣ್ಣ ಹಾಗೂ ವೈಟ್ ಮತ್ತು ಗ್ರೇ ಬಣ್ಣ ಬಳಸಿಕೊಳ್ಳಿ. ಸಂಖ್ಯೆಗಳು 6 ಮತ್ತು 4 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಅದೇ ರೀತಿ ಅಲ್ಲಿ ಚಂದ್ರನ ಅನುಗ್ರಹ ಇರತಕ್ಕಂಥ ದಿನಗಳಲ್ಲಿ 28 ತಾರೀಕು 2 ಮತ್ತು 3ರಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ಚಂದ್ರನ ಅನುಗ್ರಹ ಇರುವಂಥ ದಿನಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಎಲ್ಲ ಕನ್ಯಾರಾಶಿಯವರಿಗೆ ಈ ವಾರ ಶುಭದಾಯಕವಾಗಲಿ, ಹೊಸ ವರ್ಷವು ಹರ್ಷದಾಯಕವಾಗಲಿ. ತುಲಾರಾಶಿ. ತುಲಾರಾಶಿಗೆ ಈ ವಾರದ ಆರಂಭ ಶುಭಾರಂಭ. ಆರಂಭದ 3 ದಿನಗಳು ಅಂದರೆ 28, 29, 30 ನಿರಂತರವಾಗಿ ಚಂದ್ರನ ಬೆಂಬಲ ಅದ್ಭುತವಾಗಿರುತ್ತೆ. ಇತರ 5 ಗ್ರಹಗಳ ಬೆಂಬಲ ಸಹ ನಿಮಗೆ ಈ ವಾರದಲ್ಲಿ ಅದ್ಭುತವಾಗಿರುತ್ತೆ. ಉದಾಹರಣೆಗೆ ಸೂರ್ಯನ ಅನುಗ್ರಹ ಇರುವಂಥದ್ದು, ಅಲ್ಲಿ ಶುಕ್ರನ ಅನುಗ್ರಹ ಇರುವಂಥದ್ದು, ಶನಿ ಮಹಾತ್ಮರು ಪೂರಕವಾಗಿರುವಂಥದ್ದು, ಕೇತು ನಿಮಗೆ ಪೂರಕವಾಗಿದ್ದಾನೆ, ಮಂಗಳನು ಸಹ ಈ ಬಾರಿ ಪೂರಕವಾಗಿರ್ತಾನೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ವ್ಯಾಪಾರ, ವೃತ್ತಿ, ಉದ್ಯಮ ಎಲ್ಲ ನಿಮ್ಮ ಪರವಾಗಿ ಬರಲಿದೆ. ನಿಮ್ಮ ನಿಮ್ಮ ಶಿಕ್ಷಣದಲ್ಲಿ ಸಹ ಅನೇಕ ರೀತಿಯ ಮುನ್ನಡೆಯ ಲಕ್ಷಣಗಳು ಕಂಡುಬಂದಿವೆ. ಜೊತೆಗೆ ಯಾವುದೇ ರೀತಿಯ ಆರಂಭಗಳಿಗೆ, ಶುಭ ಕಾರ್ಯಗಳಿಗೆ ಉತ್ತಮವಾದ ಅವಕಾಶಗಳು ಈ ವಾರದಲ್ಲಿ ಕಂಡುಬರುತ್ತೆ. ಗುರುವಿನ ವಿಶೇಷವಾದ ಒಲವು ಸಹ ನಿಮಗೆ ಈ ವಾರದಲ್ಲಿ ಇರಲಿದೆ. ಹಾಗಾಗಿ ಇದನ್ನು ಸದುಪಯೋಗಪಡಿಸಿಕೊಳ್ಳಿ. ಆರಂಭದ ದಿನ ನಿಮಗೆ ನೋಡಿದರೆ 28, 29, 30 ಈ 3 ದಿನಗಳು ಚಂದ್ರನ ಅನುಗ್ರಹ ಇರುವ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಏನಾಗುತ್ತೆ, ನೀವು ಮಾಡಿದ ಪ್ರಯತ್ನದಲ್ಲಿ ಸಫಲತೆ ಬರುತ್ತೆ. ಭಾನುವಾರ, ಸೋಮವಾರ, ಮಂಗಳವಾರ ಯಾವುದೇ ರೀತಿಯ ಸಹಿ ಒಪ್ಪಂದಗಳನ್ನು ಮಾಡಿಕೊಳ್ಳುವಂಥದ್ದಾಗಲಿ, ಜೊತೆಗೆ ಹಿಂದೆ ಮಾಡಿದ ಪ್ರಯತ್ನಗಳಿಗೆ ವಿಶೇಷವಾದ ಫಲಗಳು ಬರುವಂಥದ್ದು, ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಸಂಬಂಧಪಟ್ಟ ಶುಭ ವಾರ್ತೆಗಳು ಬರುವಂಥದ್ದು, ನಿಮ್ಮ ಅವಲಂಬಿತರ ಅಥವಾ ನಿಮ್ಮ ಮಕ್ಕಳು ಯಾರಿದ್ದರೆ ಅವರಿಗೆ ಸಹ ಈಗ ಏಳಿಗೆ ಆಗಲಿದೆ. ಹಾಗಾಗಿ 28, 29, 30 ನಿರಂತರವಾದ ಉತ್ತಮ ಫಲವನ್ನು ತುಲಾರಾಶಿಯವರು ನಿರೀಕ್ಷೆ ಮಾಡ್ಬೋದು. 31 ಮತ್ತು 1 ಮಿಶ್ರ ಫಲಗಳ ಸೂಚನೆ. ಹಣಕಾಸಿನ ಖರ್ಚು, ಆರೋಗ್ಯದಲ್ಲಿ ಏರ್ಪೇರು, ಹೊಟ್ಟೆ ನೋವು, ಅಜೀರ್ಣ ಇತ್ಯಾದಿ ಕಾಡುವಂಥದ್ದು, ಆರೋಗ್ಯದಲ್ಲಿ ನಿಮಗೆ ನಿರಂತರವಾದ ಏನಾದ್ರು ಸಮಸ್ಯೆಗಳು ಕಂಡು ಬರುವಂಥ ಸಾಧ್ಯತೆ ಇರುತ್ತೆ. 31 1ರಲ್ಲಿ. 2, 3 ನಿಮಗೆ ಪರವಾಗಿಲ್ಲ, ಉತ್ತಮವಾದ ಅವಕಾಶ ಬರುತ್ತೆ. ಇಂದು ಹಣದಕ್ಕೆ ಬರತಕ್ಕಂಥ ಹಣಕ್ಕೆ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಇರ್ತವೆ ಹೊರತು ಹೆಚ್ಚಿನ ಆದಾಯದ ಕೊರತೆಯೂ ಇರೋದಿಲ್ಲ. ಒಟ್ಟಿನಲ್ಲಿ ತುಲಾರಾಶಿಯವರಿಗೆ ಈ ವಾರದಲ್ಲಿ ಅಲ್ಲಿ ಷಡ್ಗ್ರಹಗಳ ಅಥವಾ 6 ಗ್ರಹಗಳ ಒಂದು ವಿಶೇಷವಾದ ಬೆಂಬಲ ಇರುತ್ತೆ. ಸೂರ್ಯ ಅನುಗ್ರಹ, ಚಂದ್ರ ಅನುಗ್ರಹ, ಗುರುವಿನ ಬೆಂಬಲ, ಶುಕ್ರನ ಅನುಗ್ರಹ, ಶನಿ ಮಹಾತ್ಮರ ಅನುಗ್ರಹ, ಕೇತು ಹಾಗೂ ಮಂಗಳನ ಬೆಂಬಲ ನಿಮಗೆ ಈ ವಾರದಲ್ಲಿ ಸಿಗಲಿದೆ. ಈ ವಾರದಲ್ಲಿ ಪ್ರಮುಖವಾದ ಹಲವಾರು ಘಟನೆಗಳು ಘಟಿಸ್ಬೋದು, ಹಲವಾರು ಕಾರ್ಯಗಳು ಸಿದ್ಧಿಯಾಗ್ಬೋದು, ಹಲವಾರು ಒಪ್ಪಂದಗಳು ಏರ್ಪಡುವಂಥದ್ದು. ಜೊತೆಗೆ ನಿಮ್ಮ ಭವಿಷ್ಯದ ಏನು ಚಿಂತನೆಗೆ ಅನೇಕ ರೀತಿಯ ಹೊಸ ಮಾರ್ಗದರ್ಶನ ಸಹ ಈ ವಾರದಲ್ಲಿ ಸಿಗುವಂಥ ಅವಕಾಶ ಇರುತ್ತೆ. ತುಲಾರಾಶಿಯವರಿಗೆ ಬಳಸುವ ಬಣ್ಣ ನೋಡಿದರೆ ಆರೆಂಜ್ ಅಥವಾ ಕೇಸರಿ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 1 3 6 7 8 9, 1 3 6 7 8 9 ಎಂಬಂಥ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ವಾರ ಶುಭದಾಯಕವಾಗಲಿ ಹಾಗೂ ಹೊಸ ವರ್ಷ ಹರ್ಷದಾಯಕವಾಗಲಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ವಾರದ ಆರಂಭ ಸಾಮಾನ್ಯ ಅದು ಕಂಡು ಬಂದಿದೆ. ಯಾವುದೇ ರೀತಿಯ ಅಡೆತಡೆಗಳಿಲ್ಲ. ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುವಂಥದ್ದಿರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ನಾರ್ಮಲ್ ಆಗಿ ಅಂದರೆ ಸರಿಯಾಗಿ ನಡೀತಾ ಹೋಗುತ್ತೆ. ಬಳಿಕ ಭಾನುವಾರದ ಬಳಿಕ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ನಿರಂತರವಾಗಿ 4 ದಿನಗಳು ನಿಮಗೆ ಉಪಯೋಗವಾಗುವಂಥ ದಿನಗಳು. ಇಷ್ಟ ಸಿದ್ಧಿ, ಲಾಭವೃದ್ಧಿ ಎಲ್ಲ ಇರುತ್ತೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇರುತ್ತೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ. ಜೊತೆಗೆ ನಿಮ್ಮ ಏನಾದರೂ ದೀರ್ಘಕಾಲದ ಕನಸು ನನಸಾಗೋದಾಗಲಿ, ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ನಿಮಗೆ ಆಯ್ಕೆಗಳು ಬರೋದಾಗಲಿ ಎಲ್ಲ ಇರುತ್ತೆ. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಹೊಸ ಅವಕಾಶಗಳಿವೆ. ಜೊತೆಗೆ ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಶುಭ ಕಾರ್ಯಗಳಿಗೆ ಮುಹೂರ್ತಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ 29, 30, 31 ಹಾಗೂ 1 ಈ 4 ದಿನಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಪ್ರಮುಖವಾದ ಕೆಲಸ ಕಾರ್ಯಗಳು, ನಿರ್ಧಾರಗಳಿದ್ದರೆ ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿದರೆ ಈ ವಾರ ಕೆಲಸದಲ್ಲಿ ಯಶಸ್ಸು ಬರಲಿದೆ. 2, 3 ಅಂದರೆ ಶುಕ್ರವಾರ, ಶನಿವಾರ ಅಷ್ಟೇನು ಉತ್ತಮ ಇಲ್ಲ. ಶುಕ್ರವಾರ, ಶನಿವಾರ ನಷ್ಟ ಕಷ್ಟಗಳ ಸೂಚನೆ, ವ್ಯಾಪಾರ ಉದ್ಯೋಗದಲ್ಲಿ ಹಿನ್ನಡೆ, ಮಾಡುವಂಥ ಕೆಲಸ ಕಾರ್ಯಗಳ ಸ್ವಲ್ಪ ವಿಘ್ನಗಳು ಅಥವಾ ಶತ್ರು ಪೀಡೆಗಳು ಬರ್ಬೋದಾಗಿದೆ. ಅದನ್ನು ಚೆನ್ನಾಗಿ ಗಮನದಲ್ಲಿಟ್ಕೋಬೇಕು. ಒಟ್ಟಿನಲ್ಲಿ ಈ ವಾರದಲ್ಲಿ ನಿಮಗೆ 29, 30, 31, 1 ಈ 4 ದಿನಗಳು ಅದ್ಭುತವಾದ ಶುಭಫಲನ ಕೊಡ್ತಾ ಇದೆ. ಈ ವಾರದಲ್ಲಿ ನೀವು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸ್ನೋ, ಗ್ರೀನ್, ವೈಟ್ ಮಿಕ್ಸ್ ಬಣ್ಣ ಬಳಸ್ಕೊಳ್ಳಿ. ಸಂಖ್ಯೆಗಳು 2 5 6 7, 2 5 6 7 ಎಂಬಂಥ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ವಾರ ಶುಭದಾಯಕ ಆಗಲಿ. ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ವಾರದ ಆರಂಭ ಸಾಮಾನ್ಯ ಆರಂಭ. ಆರಂಭದ ದಿನ ನಿಮಗೆ ಬಂಧುಗಳಲ್ಲಿ ವಿರೋಧ, ಮನಸ್ಸಿಗೆ ಕಲಹ, ವ್ಯಾಪಾರ ಉದ್ಯೋಗದಲ್ಲಿ ಹಿನ್ನಡೆ ಆಗುವಂಥದ್ದು, ಯಾವುದೇ ಕೆಲಸ ಕಾರ್ಯಗಳು ನಿಮಗೆ ಆಸಕ್ತಿ ಸ್ವಲ್ಪ ಕಡಿಮೆ ಆಗುವಂಥದ್ದು, ನಿರಾಸೆಯ ಭಾವನೆಗಳು ಕಾಡುವಂಥದ್ದು. ಅದನ್ನು ಗಮನದಲ್ಲಿಟ್ಕೊಂಡು ಈ ವಾರದಲ್ಲಿ ನೀವು ವಿಶೇಷವಾದ ಫಲಗಳನ್ನು ಗಮನಿಸಬೇಕಾಗಿದೆ. ಆರಂಭದಲ್ಲಿ ಅಷ್ಟೇನು ಉತ್ತಮ ಫಲ ಬಂದಿಲ್ಲ. ಭಾನುವಾರ, ಸೋಮವಾರ, ಮಂಗಳವಾರ ಇದೇ ಫಲ ನಿಮಗೆ ಕಂಟಿನ್ಯೂ ಆಗ್ಬೋದು. ಹಾಗಾಗಿ ಸೋಮವಾರ, ಮಂಗಳವಾರನೂ ಹಾಗೆ ನಿಮಗೆ ಅನೇಕ ರೀತಿಯ ನಷ್ಟ, ಕಷ್ಟ, ಅಡೆತಡೆಗಳು, ಹಿನ್ನಡೆ, ಅವಮಾನಕರ ಘಟನೆಗಳು, ಮಾತಿನ ಚಕಮಕಿ, ವಾಗ್ವಾದ, ಕಲಹ ಎಲ್ಲ ಆಗ್ಬೋದಾಗಿದೆ. ಆರಂಭದ 3 ದಿನಗಳು ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಈ ಧನುರಾಶಿಗೆ ಬೇಕಾಗುತ್ತೆ. 28, 29, 30ರಲ್ಲಿ. 31/1 ನಿಮ್ಮ ಪಾಲಿಗೆ ಉತ್ತಮ ದಿನ. ಡಿಸೆಂಬರ್ 31 ಹಾಗೂ ಜನವರಿ 1ರಂದು ಇಷ್ಟಸಿದ್ಧಿ, ಲಾಭ ವೃದ್ಧಿ ಎಲ್ಲ ಇರುತ್ತೆ. ಜೊತೆಗೆ ಮಾಡತಕ್ಕಂಥ ಕೆಲಸ ಕಾರ್ಯಗಳಿಗೆ ಕ್ಷಿಪ್ರವಾಗಿ ಕೆಲಸ ಕಾರ್ಯಗಳಾಗುವಂಥ ದೂರ ಪ್ರಯಾಣ ಮಾಡುವಂಥ ಅವಕಾಶ.
ಇನ್ನು ಉದ್ಯೋಗ ಅಪೇಕ್ಷಿತರಿಗೆ ಉದ್ಯೋಗ ಸಿಗುವುದಾಗಲಿ ಅಥವಾ ಉದ್ಯೋಗದಲ್ಲಿ ಏನಾದರೂ ಮುಂಬಡ್ತಿ ಪ್ರಮೋಷನ್ ಸಿಗಲಿಕ್ಕೆ ಅಂಥ ಪ್ರಯತ್ನ ಮಾಡೋರಿಗೆ ಅಂಥ ಪ್ರಮೋಷನ್ಗಳು ಸಿಗೋದಾಗಲಿ ಅವಕಾಶ ಇರುತ್ತೆ. ಇನ್ನು ವ್ಯಾಪಾರ ಉದ್ಯಮದ ಹೆಚ್ಚಿನ ಪ್ರಗತಿ ನಿಮಗೆ ಸಿಗಲಿದೆ ಈ 31 ಮತ್ತು 1ರಂದು. ಇನ್ನು ಕೊನೆಯ 2 ದಿನಗಳಲ್ಲಿ ಅಷ್ಟೇನು ಉತ್ತಮ ಇಲ್ಲ. ಕೊನೆಯ 2 ದಿನಗಳಲ್ಲಿ ಮತ್ತೊಮ್ಮೆ ನಿಮಗೆ ಸ್ವಲ್ಪ ಏರುಪೇರಿನ ಘಟನೆ, ಮಾತಿನ ಚಕಮಕಿ, ವಾಗ್ವಾದಗಳು ಬರ್ಬೋದಾಗಿದೆ. ಹಾಗಾಗಿ ಈ ವಾರದಲ್ಲಿ ನಿಮಗೆ ಹೆಚ್ಚಿನ ದಿನಗಳಲ್ಲಿ ಉತ್ತಮ ಫಲಗಳು ಚಂದ್ರನ ಅನುಕೂಲ ಇರೋದಿಲ್ಲ. ಕೇವಲ 31 ಮತ್ತು 1ರಂದು ಅಂದರೆ 2025ರ ಕೊನೆಯ ದಿನ ಮತ್ತು 2026ರ ಆರಂಭ ದಿನ, 2 ದಿನಗಳಷ್ಟೇ ಚಂದ್ರನ ಬೆಂಬಲ ನಿಮಗೆ ಚೆನ್ನಾಗಿ ಅನುಕೂಲವಾಗಿ ಬಂದಿದೆ. ಹಾಗೆ ಇದನ್ನು ಗಮನದಲ್ಲಿಟ್ಕೊಂಡು ಆ ದಿನವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಬಳಸುವಂಥ ಬಣ್ಣ ಅಂದರೆ ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ. ಸ್ನೋ, ಎಲ್ಲೋ, ಗ್ರೇ ಬಣ್ಣ ಬಳಸ್ಕೊಳ್ಳಿ. ಸಂಖ್ಯೆಗಳು 2 3 4, 2 3 4 ಎಂಬ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ವಾರದ ಶುಭದಾಯಕವಾಗಲಿ, ಹೊಸ ವರ್ಷವು ಹರ್ಷದಾಯಕವಾಗಲಿ. ಮಕರ ರಾಶಿ. ಮಕರ ರಾಶಿಗೆ ವಾರದ ಆರಂಭ ಶುಭಾರಂಭ. ಆರಂಭದ ದಿನ ಭಾನುವಾರ ಇಷ್ಟ ಸಿದ್ಧಿ, ಲಾಭ ವೃದ್ಧಿಯಲ್ಲಿರದೆ ಅಂದುಕೊಂಡ ಕೆಲಸ ಕಾರ್ಯ ಕ್ಷಿಪ್ರವಾಗಿ ಆಗಲಿವೆ. ಬಂಧು ಮಿತ್ರರ ಸಹಕಾರ ಸಿಗುವಂಥದ್ದು. ವಿದ್ಯಾರ್ಥಿಗಳಿಗೆ ಶುಭಫಲವನ್ನು ಈ ವಾರದಲ್ಲಿ ಆರಂಭದಲ್ಲಿ ನಿರೀಕ್ಷೆ ಮಾಡ್ಬೋದು. 29, 30 ಸಾಮಾನ್ಯ ದಿನದಂದು ಕಂಡುಬರುತ್ತೆ. ಯಾವುದೇ ರೀತಿಯ ನಿಮ್ಮ ಬದಲಾವಣೆಗಳಿಲ್ಲ. ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟ ಕೆಲವರು ಒಪ್ಪಂದಗಳನ್ನು ಮಾಡಲಿಕ್ಕೆ ನಿಮಗೆ ಅವಕಾಶಗಳು ಬಂದರೂ ಅಲ್ಲಿ ಬಂಧು ಮತ್ತು ಮಿತ್ರರ ಜೊತೆ ಕಲಹ, ವಾಗ್ವಾದ ಇತ್ಯಾದಿ ಆಗುವಂಥದ್ದು, ಅಥವಾ ಕೈಗೆ ಬಂದದ್ದು ಬಾಯಿಗೆ ಬರಲ್ಲ ಅನ್ನೋದು ಪ್ರತಿಫಲ ಬರುವಂಥ ಕ್ಷಣದಲ್ಲಿ ನಿಮಗೆ ಏನಾದರೂ ಅಡೆತಡೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರವನ್ನು ಗಮನಿಸ್ಕೋಬೇಕಾಗತ್ತೆ. 29, 30 ನಿಮಗೆ ಸಾಮಾನ್ಯ ದಿನ ಅಂತ ಹೇಳಿದ್ದೇನೆ. 31, 1 ಅಷ್ಟೇ ನಿಮಗೆ ಅಷ್ಟೇನು ಉತ್ತಮವಾದ ಪ್ರತಿಫಲಗಳು ಕಂಡು ಬಂದಿಲ್ಲ. ಅಲ್ಲಿ ಅನೇಕ ರೀತಿಯ ಏರುಪೇರಿನ ಘಟನೆಗಳು ಆಗ್ಬೋದು. 31 ಮತ್ತು ಮಧ್ಯದಲ್ಲಿ 31 ಹಾಗೂ ಜನವರಿ 1ರಲ್ಲಿ. 2, 3 ನಿಮ್ಮ ಪಾಲಿಗೆ ಉತ್ತಮ ದಿನ. ಜನವರಿ 2, 3 ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಯಲ್ಲಿರುತ್ತೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ ಇರುವಂಥದ್ದು. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟ ಅನೇಕ ರೀತಿಯ ಮಹತ್ವವಾದ ಬದಲಾವಣೆಗಳು ಈಗ ಆಗುವಂಥದ್ದು. ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಯಶಸ್ಸು, ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವಂಥ ಅವಕಾಶವೂ ಈ ಮಕರ ರಾಶಿಯವರಿಗೆ 2 ಮತ್ತು 3ರಲ್ಲಿ ಬರಲಿದೆ. ಒಟ್ಟಿನಲ್ಲಿ ಈ ಮಕರ ರಾಶಿಗೆ ಆರಂಭದ ದಿನಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬಂತು. ಆಮೇಲೆ 28ರಂದು ಉತ್ತಮ ಫಲ ಬಂದಿದೆ. ಭಾನುವಾರದಂದು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಸ್ವಲ್ಪ ಮಿಶ್ರ ಫಲ ಬಂತು. ನಂತರ ಶುಕ್ರವಾರ, ಶನಿವಾರ ಮತ್ತೆ ಉತ್ತಮ ಫಲಗಳು ಬಂದಿವೆ. ಹಾಗಾಗಿ ಅದನ್ನು ಗಮನದಲ್ಲಿಟ್ಟುಕೊಂಡು ನೀವು ಆಯ್ಕೆ ಮಾಡಿಕೊಳ್ಳಿ. ಬಳಸುವಂಥ ಬಣ್ಣಗಳ ವಿಚಾರ ಸ್ನೋ ಅಥವಾ ಹಿಮದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 2 ಮತ್ತು 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. 2 and 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ವಾರ ಶುಭದಾಯಕವಾಗಲಿ ಹಾಗೂ ನಿಮ್ಮೆಲ್ಲರ ಹೊಸ ವರ್ಷವು ಹರ್ಷದಾಯಕವಾಗಲಿ. ಕುಂಭರಾಶಿ. ಕುಂಭರಾಶಿಗೆ ಈ ವಾರದ ಆರಂಭ ಮಿಶ್ರ ಫಲಗಳಿಂದ ಆರಂಭ ಆಗ್ತದೆ. ವಾರದ ಆರಂಭದಲ್ಲಿ ನಿಮಗೆ ಕೆಲವೊಮ್ಮೆ ಇಷ್ಟಾರ್ಥಗಳಿಗೆ ಅಡೆತಡೆಗಳು ಬರುವಂಥದ್ದು, ವಿಘ್ನಗಳು ಬರುವಂಥದ್ದು. ಭಾನುವಾರ ಸ್ವಲ್ಪ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ಪ್ರಯತ್ನದಲ್ಲಿ ವೈಫಲ್ಯ, ಮಾತಿನ ಚಕಮಕಿ, ವಾಗ್ವಾದ ಕಲಹ ಆಗುವಂಥದ್ದು ಇರುತ್ತೆ. ಹಣಕಾಸಿನ ಖರ್ಚು ವಿಪರೀತವಾಗಿ ಆದಾಯ ಕುಂಠಿತ ಆಗ್ಬೋದು ಈ ಭಾನುವಾರ 28ರಂದು. 29, 30 ಸೋಮವಾರ, ಮಂಗಳವಾರ ನಿಮ್ಮ ಪಾಲಿಗೆ ಉತ್ತಮ ದಿನ. ಜಯ, ಕೀರ್ತಿ, ಲಾಭ, ಯಶಸ್ಸಿರುತ್ತೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ ಇರುತ್ತೆ. ದೂರ ಮಾಡುವಂಥ ಅವಕಾಶವನ್ನು ಬರ್ಬೋದು. ಬಂಧುಗಳ ಜೊತೆಗೆ ವ್ಯವಹಾರದಲ್ಲಿ ಅನೇಕ ರೀತಿಯ ನಿಮಗೆ ಉತ್ತಮ ಪ್ರಯೋಜನಗಳು 29, 30ರಲ್ಲಿ ಆಗಲಿವೆ. 31, 1 ಅಷ್ಟೇನು ಉತ್ತಮ ಇಲ್ಲ.
ವರ್ಷದ ಕೊನೆ ದಿನ ಹಾಗೂ ಹೊಸ ವರ್ಷದ ಆರಂಭ ದಿನ 31 ಮತ್ತು 1ನೇ ತಾರೀಕು 2 ದಿನಗಳಲ್ಲಿ ನಿಮಗೆ ವಿಪರೀತವಾದ ಅನೇಕ ರೀತಿಯ ಅಡೆತಡೆಗಳು ಬರುವಂಥದ್ದು, ಮಾತಿನ ಚಕಮಕಿ, ಬಂಧುಗಳಲ್ಲಿ ದ್ವೇಷ ಬರುವಂಥದ್ದು ಅಥವಾ ಬಂಧು ಮಿತ್ರರ ಜೊತೆಗೆ ಬಾಂಧವ್ಯಕ್ಕೆ ಧಕ್ಕೆ ಬರುವಂಥದ್ದು ಮುಂತಾದ ಉತ್ತಮ ಘಟನೆಗಳು ಜರುಗಬಹುದಾಗಿದೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ನೀವು 29, 30ರಲ್ಲಿ. 31/1 ಅಂದರೆ ಡಿಸೆಂಬರ್ 31 ಜನವರಿ 1 ಅಷ್ಟೇನು ಉತ್ತಮ ಇಲ್ಲ. ಮಾತಿನ ಚಕಮಕಿ, ವಾಗ್ವಾದ, ಪ್ರತಿಷ್ಠೆಗಾಗಿ ಕಲಹ ಆಗುವಂಥದ್ದು, ಇದರ ಜೊತೆಗೆ ಭಿನ್ನಾಭಿಪ್ರಾಯಗಳು ಮೂಡುವಂಥದ್ದು ಮುಂತಾದ ಘಟನೆಗಳು ಜರುಗಬಹುದು 31 ಮತ್ತು 1ರಲ್ಲಿ. 2, 3 ಅಷ್ಟೇನು ಉತ್ತಮವಾಗಿಲ್ಲ. ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಹಿನ್ನಡೆ ಆಗ್ಬೋದಂಥದ್ದು. ವ್ಯಾಪಾರ, ಉದ್ಯೋಗ ಮಾಡುವಂಥವ್ರಿಗೆ ಅಂದರೆ ಏನಾದರೂ ವಿಶೇಷವಾದ ಈ ಉಪಕರಣಗಳು, ಯಂತ್ರಗಳೆಲ್ಲ ಸಿಗುವಂಥ ಅವಕಾಶ ಇರುತ್ತೆ. ಈಗ ನಿಮ್ಮ ವೃತ್ತಿ ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟ ಅನೇಕ ರೀತಿಯ ಶುಭ ಕಾರ್ಯಗಳು ವಾರದ ಕೊನೆ ದಿನ ಆಗ್ಬೋದು. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಈ ಕುಂಭರಾಶಿಯವರು ಬಳಸ್ತಕ್ಕಂಥ ಬಣ್ಣ ನೋಡಿದರೆ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗೋಲ್ಡನ್ ಅಥವಾ ಬಂಗಾರದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಆರೆಂಜ್, ಗ್ರೀನ್, ಯೆಲ್ಲೋ ಬಣ್ಣಗಳನ್ನು ಬಳಸ್ಕೊಳ್ಳುವಂಥದ್ದು. ಸಂಖ್ಯೆಗಳು ನೋಡಿದರೆ 1 3 5, 1 3 5 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ವಾರ ಶುಭದಾಯಕ ಆಗಲಿ. ಇನ್ನು ಮೀನರಾಶಿಗೆ ಈ ವಾರದ ಆರಂಭ ಉತ್ತಮ ಆರಂಭ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ ಉದ್ಯಮದಲ್ಲೆಲ್ಲ ಪ್ರಗತಿ ಇದೆ. ದೀರ್ಘವಾದ ಕಾಲದ ಕನಸುಗಳು ನನಸಾಗಲಿವೆ. ಮಿತ್ರರು, ಬಂಧುಗಳ ಸಹಾಯಗಳು ಸಿಗಲಿವೆ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟು ಅನೇಕ ರೀತಿಯ ಪರಿವರ್ತನೆಗಳು ಇಂದಿನಿಂದ ಆಗಲಿವೆ. ಹಾಗೆ ಭಾನುವಾರ ನಿಮ್ಮ ಪಾಲಿಗೆ ಉತ್ತಮ ದಿನ. ಹಣಕಾಸು, ಆರೋಗ್ಯ ಸಹ ಉತ್ತಮವಾಗಿರುತ್ತೆ. ಸೋಮವಾರ, ಮಂಗಳವಾರ ನಿಮ್ಮ ಪಾಲಿಗೆ ವಿಶೇಷವಾದ ಎಷ್ಟೇನು ಉತ್ತಮ ಫಲಗಳು ಕಂಡು ಬರ್ತಿಲ್ಲ. ವ್ಯಾಪಾರ, ಉದ್ಯೋಗದಲ್ಲಿ ಹಿನ್ನಡೆ ಆಗ್ಬೋದು. ಮಾತಿನ ಚಕಮಕಿ, ಕಲಹಗಳು ಆಗುವಂಥದ್ದು. ದೂರ ಪ್ರಯಾಣದಲ್ಲಿ ಹಿನ್ನಡೆಯ ಅನುಭವ ಆಗುವಂಥದ್ದು. ಮಿತ್ರರ ಜೊತೆಗೆ ಕಲಹ ವಾಗ್ವಾದ ಆಗ್ಬೋದು 29, 30ರಲ್ಲಿ. ಸೋಮವಾರ, ಮಂಗಳವಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಬುಧವಾರ, ಗುರುವಾರ ನಿಮ್ಮ ಪಾಲಿಗೆ ಉತ್ತಮ ದಿನ. ಜನವರಿ 1, ಡಿಸೆಂಬರ್ 31 ಹಾಗೂ ಜನವರಿ 1 2 ದಿನಗಳು ಸಹ ನಿಮ್ಮ ಪಾಲಿಗೆ ಜಯ, ಸುಖ, ಲಾಭ ಸಿಕ್ಕಲಿದೆ. ಇಷ್ಟಾರ್ಥ ಸಿದ್ಧಿಯು ಆಗಲಿದೆ. ವ್ಯಾಪಾರ, ಉದ್ಯೋಗ ಮುನ್ನಡೆ, ಶಿಕ್ಷಣದಲ್ಲಿ ಪ್ರಗತಿ, ಉದ್ಯೋಗದಲ್ಲಿ ಸಹ ಭ್ರಮಣದ ಪ್ರಗತಿಗಳು ಆಗಲಿವೆ. ಇನ್ನು ಕೊನೆಯ 2 ದಿನಗಳು ಶುಕ್ರವಾರ, ಶನಿವಾರ 2 ಮತ್ತು 3ರಲ್ಲಿ ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅನೇಕ ರೀತಿಯ ಅಡರು ತೊಡರುಗಳು ಬರುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಹಿನ್ನಡೆ ಆಗುವಂಥದ್ದು, ಬಂಧು ಮತ್ತು ಮಿತ್ರರ ಜೊತೆಗೆ ಮಾತಿನ ಚಕಮಕಿ, ವಾಗ್ವಾದ ಕಲಹಗಳು ಆಗುವಂಥದ್ದು. ಹಿಂದೆ ನಿಮ್ಮಿಂದ ಚೆನ್ನಾಗಿದ್ದಂತಹ ವ್ಯಕ್ತಿಗಳಾಗಲಿ ಬಂಧುಗಳಾಗಲಿ ಈಗ ನಿಮ್ಮ ಜೊತೆಗೆ ವಿರುದ್ಧವಾದ ನಡೆಯನ್ನು ನಡೆಯುವಂಥದ್ದು ಮುಂತಾದ್ರಿಂದ ನಿಮಗೆ ಮನಸ್ಸಿಗೆ ಸ್ವಲ್ಪ ಕಸಿವಿಸಿ ಆಗುವಂಥದ್ದಿರುತ್ತೆ. ಹಾಗಾಗಿ ಇವೆಲ್ಲ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಈ ಒಂದು ಕೊನೆಯ ದಿನಗಳಲ್ಲಿ, ಕೊನೆಯ 2 ದಿನಗಳಲ್ಲಿ ಅಷ್ಟೇನೋ ಉತ್ತಮವಾದ ಫಲಗಳು ಬಂದಿಲ್ಲ. ಈ ವಾರದಲ್ಲಿ ನೀವು ಬಳಸ್ತಕ್ಕಂತಹ ಬಣ್ಣಗಳ ವಿಚಾರ ನೋಡಿದರೆ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಆರೆಂಜ್ ಅಂದರೆ ಸೂರ್ಯನ ಅನುಗ್ರಹ ನಿಮಗೆ ಹೊರಪೂರ್ತಿ ಇರುತ್ತೆ. ಸ್ನೋ ಅಂದರೆ ಚಂದ್ರನ ಅನುಗ್ರಹ ಮಧ್ಯೆ ಮಧ್ಯೆ ಸಿಗುವಂಥದ್ದಿರುತ್ತೆ ಸ್ನೋ ಬಣ್ಣ. ಅದೇ ರೀತಿ ನೀವು ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಅಂದರೆ ಕೇತುವಿನ ಸಂಕೇತವಾಗಿರುತ್ತೆ. ಕೇತು ನಿಮಗೆ ತಿಂಗಳು ಪೂರ್ತಿ ಆಶೀರ್ವಾದ ಮಾಡ್ತಿದ್ದೇನೆ. ಅದಕ್ಕೆ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 2 7 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ವಾರ ಶುಭದಾಯಕವಾಗಲಿ ಹಾಗೂ ತಮಗೆಲ್ಲರಿಗೂ ಹೊಸ ವರ್ಷವು ಹರ್ಷದಾಯಕವಾಗಲಿ.
ಇಲ್ಲಿವರೆಗೆ ಈ ವಾರದ ಭವಿಷ್ಯವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಆರಂಭದಲ್ಲಿ ನಿಮಗೆ ತಿಂಗಳ ಪ್ರತ್ಯೇಕವಾದ ವಿಡಿಯೋದಲ್ಲಿ ಅನೇಕ ರೀತಿಯ ಫಲಗಳು ಕೆಲವೊಬ್ಬರಿಗೆ ಕಂಡುಬಂದಿವೆ. ಇನ್ನು ಕೆಲವೊಂದು ರಾಶಿಗೆ ಬರತಕ್ಕಂಥ ಹೊಸ ವರ್ಷದಲ್ಲಿ ಉತ್ತಮ ಫಲಗಳ ನಿರೀಕ್ಷೆ ಎಂದು ಹೇಳಿದ್ದೇನೆ. ಈ ವಾಹಿನಿಯ ತಾವು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ತಮಗೆಲ್ಲರಿಗೂ ಅನಂತರ ಧನ್ಯವಾದಗಳು. ಹಾಗೂ ಈ ವರ್ಷದ ಭವಿಷ್ಯ 2026ರ ಭವಿಷ್ಯವನ್ನು ಈಗಾಗಲೇ ಪ್ರಸಾರ ಮಾಡಿದ್ದು ತಾವೆಲ್ಲರೂ ವೀಕ್ಷಿಸಿದವರಿಗೆ ಅದೆಲ್ಲ ಮತ್ತೊಮ್ಮೆ ಧನ್ಯವಾದಗಳು. ಹಾಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯವನ್ನು ಕೋರ್ತಾ 2026ರಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ ಶಕ್ತಿ ಜಯಲಾಭ ಇಷ್ಟಾರ್ಥಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿಗೆ ಮತ್ತೊಮ್ಮೆ ಧನ್ಯವಾದ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.